ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು Dr. Shiva ಮತ್ತು ನಾನಿವತ್ತು ನಿಮಗೆಲ್ಲ ravana ಹೇಗೆ ಒಂದೇ ಒಂದು ಸಣ್ಣ ತಪ್ಪಿನಿಂದ ಅಮರತ್ವ ಮತ್ತು ಅಜೇಯನಾಗೋದನ್ನು ತಪ್ಪಿಸ್ಕೊಂಡ ಅನ್ನೋದರ ಕಥೆಯನ್ನ ಹೇಳ್ತೇನೆ. ಪೌರಸ್ಯ ಬ್ರಾಹ್ಮಣನ ಮೊಮ್ಮಗ, ಋಷಿ ವಿಶ್ರವ ಮತ್ತು ಕೈಕಸಿಯ ಸುಪುತ್ರನಾಗಿದ್ದ ravana ಮಹಾನ್ ಪಂಡಿತನಾಗಿದ್ದ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಅವನ ಪಾಂಡಿತ್ಯ ಎಷ್ಟರ ಮಟ್ಟಿಗೆ ಇತ್ತೆಂದ್ರೆ ಸಾಕ್ಷಾತ್ ಪ್ರಭು ಶ್ರೀರಾಮನೇ ರಾವಣನನ್ನು ಸರ್ವಧರ್ಮಶಾಸ್ತ್ರಗಳ ಪಾರಂಗತನಾದ ಉತ್ತಮೋತ್ತಮ ಆಚಾರ್ಯ ಎಂದು ಕರೆದಿದ್ದ. ಸಕಲ ವಿದ್ಯೆಗಳಲ್ಲೂ ಪಾರಂಗತನಾಗಿದ್ದ ರಾವಣನ ಕಾಲದಲ್ಲಿ ಲಂಕೆಯನ್ನ ಸ್ವರ್ಣ ಲಂಕೆ ಅಂತ ಕರೀತಾ ಇದ್ರಂತೆ. ಈ ಸ್ವರ್ಣ ಲಂಕೆಯನ್ನ ಕಟ್ಟೋಕೆ ravana ಮಾಡಿದ ಯುದ್ಧಗಳನ್ನು ಎಣಿಸೋಕೆ ಸಾಧ್ಯವಿಲ್ಲ. ನರಮನುಷ್ಯರನ್ನು ಬಿಡಿ, ದೇವಾನು ದೇವತೆಗಳನ್ನು ಕೂಡ ಬಗ್ಗು ಬಡಿದು ಮೂಲೆ ಗುಂಪಾಗಿಸಿದ್ದ ravana. ಪುರಾಣಗಳ ಪ್ರಕಾರ ನೋಡೋದಾದ್ರೆ ravana 1000 ವರ್ಷಗಳಿಗೂ ಹೆಚ್ಚು ಕಾಲ ಲಂಕೆಯನ್ನು ಆಳಿದ್ದ ಎಂದು ಹೇಳಲಾಗುತ್ತೆ. ravana ಹೀಗೆ ಸರ್ವಲೋಕಗಳಿಗೂ ಅಧಿಪತಿಯಾಗಿ ಮೆರೆಯುತ್ತಿದ್ದಾಗ ಅವನಿಗೆ ದಕ್ಕದ ಒಂದೇ ಒಂದು ವಸ್ತುವೆಂದ್ರೆ ಅದು ಅಮರತ್ವ. ಈ ಅಮರತ್ವವನ್ನು ಪಡೆಯಲು ravana ಏನ್ ಮಾಡಿದ ಎನ್ನುವ ಕಥೆಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿದ್ದೇನೆ. ಹಿಂದಿನ ಕಾಲದಲ್ಲಿ ದೇವಾನುದೇವತೆಗಳೆಲ್ಲ atmalinga ಎಂಬ ದೈವಿಕ ಲಿಂಗವನ್ನು ಪೂಜಿಸುವ ಮೂಲಕ ಅಮರತ್ವ ಮತ್ತು ಅಜೇಯತೆಯನ್ನ ಪಡಿತಾ ಇದ್ರಂತೆ. atmalinga ಅಂದ್ರೆ ಶಿವನ ಆತ್ಮ ಎಂದರ್ಥ. ರಾವಣನಿಗೆ ಆತ್ಮಲಿಂಗದ ಬಗ್ಗೆ ಗೊತ್ತಾದಾಗ ಅವನು ಶಿವನಿಂದ ಆತ್ಮಲಿಂಗವನ್ನು ಪಡೆಯುವ ಮೂಲಕ ಅಮರತ್ವವನ್ನು ಪಡೆಯಲು ಬಯಸ್ತಾನೆ. ಇದಕ್ಕೆ ರಾವಣನು ಕೈಲಾಸ ಪರ್ವತವನ್ನೇರಿ ಶಿವನ ಕುರಿತು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ತಪಸ್ಸು ಮಾಡ್ತಾನೆ. ವರ್ಷಗಳೇ ಕಳೆದ್ರೂ ಶಿವನು ರಾವಣನ ತಪಸ್ಸಿಗೆ ಒಲಿದು ಪ್ರತ್ಯಕ್ಷನಾಗದೇ ಇದ್ದಾಗ ರಾವಣನು ತನ್ನ ಭಕ್ತಿಯ ಪರಾಕಾಷ್ಠೆಯನ್ನು ಪ್ರದರ್ಶಿಸಲು ತನ್ನ ತಲೆಯನ್ನೇ ಕಡಿದುಕೊಂಡು ಅದನ್ನು ವೀಣೆಯನ್ನಾಗಿ ಮಾಡಿ ತನ್ನ ಚರ್ಮ ಮತ್ತು ಕರುಳಿನಿಂದ ಆ ವೀಣೆಗೆ ತಂತಿಗಳನ್ನು ಕಟ್ಟಿ ಆ ವೀಣೆಯಲ್ಲಿ ಶಿವನ ಗುಣಗಾನಗಳನ್ನು ಹಾಡುತ್ತಾ ತನ್ನ ತಪಸ್ಸನ್ನು ಘನಘೋರವನ್ನಾಗಿ ಮಾಡ್ತಾನೆ. ಕೊನೆಗೊಂದು ದಿನ ರಾವಣನ ಭಕ್ತಿಗೆ ಒಲೆದ ಶಿವಪರಮಾತ್ಮನು ಅವನ ಮುಂದೆ ಪ್ರತ್ಯಕ್ಷನಾಗಿ ಏನು ವರ ಬೇಕು ಕೇಳಿಕೋ ಎಂದು ಹೇಳ್ತಾನೆ. ಆಗ ರಾವಣನು ಶಿವಪರಮಾತ್ಮನಿಂದ ಆತ್ಮಲಿಂಗವನ್ನು ಕೇಳ್ತಾನೆ.
ಕೇಳಿದ್ದೆಲ್ಲವನ್ನೂ ಕೊಡುವ ಪರಶಿವನು ತನ್ನ ಭಕ್ತನಾದ ರಾವಣನ ಕೋರಿಕೆಯನ್ನು ಈಡೇರಿಸುವ ಮೊದಲು ರಾವಣನಿಗೆ ಒಂದು ಷರತ್ತನ್ನು ಹಾಕ್ತಾನೆ. ಆ ಷರತ್ತು ಏನೆಂದ್ರೆ, ರಾವಣನು ಲಂಕೆಯನ್ನು ತಲುಪುವವರೆಗೂ ಆತ್ಮಲಿಂಗವನ್ನು ಎಲ್ಲೂ ನೆಲದ ಮೇಲೆ ಇಡಬಾರದು ಎಂದು. ಹಾಗೇನಾದರೂ ಮಾತು ತಪ್ಪಿ ಆತ್ಮಲಿಂಗವನ್ನು ನೆಲದ ಮೇಲೆ ಇಟ್ಟದ್ದೇ ಆದ್ರೆ ಆ ಲಿಂಗವು ಅಲ್ಲಿಯೇ ಪ್ರತಿಷ್ಠಾಪನೆಗೊಂಡು ಬಿಡುತ್ತದೆ ಮತ್ತು ಅದಾದ ಮೇಲೆ ಯಾರಿಂದಲೂ ಆ ಆತ್ಮಲಿಂಗವನ್ನು ಆ ಜಾಗದಿಂದ ಅಲ್ಲಾಡಿಸಲು ಕೂಡ ಸಾಧ್ಯವಿರುವುದಿಲ್ಲ. ರಾವಣನು ಷರತ್ತನ್ನು ಒಪ್ಪಿಕೊಂಡ ಮೇಲೆ ಶಿವಪರಮಾತ್ಮನು ರಾವಣನಿಗೆ ಆತ್ಮಲಿಂಗವನ್ನು ನೀಡುತ್ತಾನೆ. ನಂತರ ರಾವಣನು ಆತ್ಮಲಿಂಗದ ಜೊತೆಗೆ ಲಂಕೆಗೆ ತನ್ನ ಪ್ರಯಾಣವನ್ನು ಆರಂಭಿಸ್ತಾನೆ. ರಾವಣನಿಗೆ ಆತ್ಮಲಿಂಗ ದೊರೆತ ವಿಷಯ ತಿಳಿದ ಭಗವಾನ್ ಶ್ರೀ ವಿಷ್ಣುವು ಆತ್ಮಲಿಂಗದಿಂದ ರಾವಣನು ಅಮರತ್ವವನ್ನು ಪಡೆಯಬಹುದು ಮತ್ತು ಅದರಿಂದ ಅವನು ಭೂಮಿಯ ಮೇಲೆ ವಿನಾಶವನ್ನು ಉಂಟು ಮಾಡಬಹುದು ಎಂದು ಅರಿತು ಸಕಲ ದೇವತೆಗಳ ಜೊತೆಗೂಡಿ ಶಿವನ ಮಗನಾದ ಗಣೇಶನ ಬಳಿ ಬಂದು ಆತ್ಮಲಿಂಗವನ್ನು ಲಂಕೆಗೆ ತಲುಪದಂತೆ ತಡೆಯಲು ವಿನಂತಿಸಿಕೊಳ್ತಾನೆ. ಅದಕ್ಕೆ ಗಣೇಶನು ಒಪ್ಪಿಕೊಳ್ತಾನೆ. ರಾವಣನು ಪ್ರತಿದಿನ ಸಂಜೆ ಪ್ರಾರ್ಥನೆ ವಿಧಿಗಳನ್ನು ತಪ್ಪದೇ ಮಾಡುತ್ತಾನೆ ಎಂದು ಗಣೇಶನಿಗೆ ತಿಳಿದಿತ್ತು. ಹಾಗಾಗಿ ರಾವಣನು ಸಂಧ್ಯಾ ವಂದನೆಯನ್ನು ಮಾಡ್ತಾ ಇರುವಾಗ ಅವನಿಂದ ಆತ್ಮಲಿಂಗವನ್ನು ವಶಪಡಿಸಿಕೊಳ್ಳುವ ಯೋಜನೆಯನ್ನು ಗಣೇಶನು ರೂಪಿಸ್ತಾನೆ. ಒಂದು ದಿನ ಮಧ್ಯಾಹ್ನ ರಾವಣ ಲಂಕೆಗೆ ಮರಳುವಾಗ ದಾರಿಯಲ್ಲಿ ಗೋಕರ್ಣವನ್ನು ಸಮೀಪಿಸ್ತಾ ಇದ್ದಂತೆ ಭಗವಾನ್ ಶ್ರೀ ವಿಷ್ಣುವು ತನ್ನ ದಿವ್ಯ ಶಕ್ತಿಯಿಂದ ಸೂರ್ಯಾಸ್ತದ ನೋಟವನ್ನು ನೀಡಲು ಆಕಾಶದಿಂದ ಸೂರ್ಯನನ್ನು ಮರೆಯಾಗಿಸ್ತಾನೆ. ಅದನ್ನು ಕಂಡ ರಾವಣನು ಸಂಜೆಯಾಯಿತು ಎಂದುಕೊಂಡು ತನ್ನ ಸಂಜೆಯ ಆಚರಣೆಗಳನ್ನು ಮಾಡುವ ಬಗ್ಗೆ ಯೋಚಿಸ್ತಾನೆ. ಆದರೆ ತನ್ನ ಕೈಯಲ್ಲಿದ್ದ ಆತ್ಮಲಿಂಗವನ್ನು ಕೆಳಗಿಳಿಸದೆ ತನ್ನ ಆಚರಣೆಗಳನ್ನು ಮಾಡಲು ಸಾಧ್ಯವಿಲ್ಲ ಎಂಬ ಆತಂಕ ರಾವಣನನ್ನು ಕಾಡುತ್ತದೆ. ಅದೇ ವೇಳೆಗೆ ಗಣೇಶನು ಒಬ್ಬ ಬ್ರಾಹ್ಮಣ ಬಾಲಕನ ವೇಷದಲ್ಲಿ ರಾವಣನಿಗೆ ಎದುರಾಗ್ತಾನೆ. ಆಗ ರಾವಣನು ಬ್ರಾಹ್ಮಣ ಬಾಲಕನ ವೇಷದಲ್ಲಿದ್ದ ಗಣೇಶನಿಗೆ ತನ್ನ ಸಂಜೆಯ ಆಚರಣೆಗಳನ್ನು ಮಾಡುವವರೆಗೆ ಆತ್ಮಲಿಂಗವನ್ನು ಹಿಡಿದಿಟ್ಟುಕೊಳ್ಳುವಂತೆ ವಿನಂತಿಸಿಕೊಳ್ತಾನೆ ಮತ್ತು ಅದನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರದೆಂದು ಕೇಳಿಕೊಳ್ತಾನೆ. ಅದಕ್ಕೆ ಬಾಲಕನ ರೂಪದಲ್ಲಿದ್ದ ಗಣೇಶನು ಒಂದು ಷರತ್ತಿನ ಮೇಲೆ ತಾನು ಆತ್ಮಲಿಂಗವನ್ನು ಹಿಡಿದುಕೊಳ್ಳೋದಾಗಿ ಹೇಳ್ತಾನೆ. ಆ ಷರತ್ತು ಏನೆಂದ್ರೆ, ಗಣೇಶನು ರಾವಣನ ಹೆಸರನ್ನು 3 ಬಾರಿ ಕೂಗುವುದಾಗಿಯೂ, ಅಷ್ಟರೊಳಗೆ ರಾವಣ ಹಿಂತಿರುಗದೇ ಇದ್ರೆ ತಾನು ಆತ್ಮಲಿಂಗವನ್ನು ನೆಲದ ಮೇಲೆ ಇಡುವುದಾಗಿಯೂ ಎಂದು ಇರುತ್ತೆ. ಅವನು ಗಣೇಶನ ಷರತ್ತಿಗೆ ಒಪ್ಪಿಕೊಂಡು ಅವನ ಕೈಗೆ ಆತ್ಮಲಿಂಗವನ್ನು ಕೊಟ್ಟು ಸಂಧ್ಯಾವಂದನೆ ಮಾಡಲು ಹೊರಡುತ್ತಾನೆ.
ಅತ್ತ ravana ಸಂಧ್ಯಾವಂದನೆಗೆ ಹೋಗುತ್ತಲೇ ಮೊದಲೇ ಮಾಡಿದ ಯೋಜನೆಯಂತೆ ಗಣೇಶನು ravana ಇನ್ನು ಸಂಜೆಯ ಆಚರಣೆಗಳನ್ನು ಮಾಡ್ತಾ ಇರುವಾಗಲೇ 3 ಬಾರಿ ಜೋರಾಗಿ ಅವನ ಹೆಸರನ್ನು ಕೂಗಿ ಮುಗಿಸಿಬಿಡ್ತಾನೆ. ಗಣೇಶ ಮತ್ತು ರಾವಣರ ಒಪ್ಪಂದದ ಪ್ರಕಾರ 3 ಬಾರಿ ಕರೆಯೋದ್ರೊಳಗೆ ravana ಬರದೇ ಇದ್ದದ್ರಿಂದ ಗಣೇಶನು ಕೂಡಲೇ ಅಲ್ಲೇ ನೆಲದ ಮೇಲೆ ಆತ್ಮಲಿಂಗವನ್ನು ಇಟ್ಬಿಡ್ತಾನೆ. ಶಿವನ ಮಾತಿನಂತೆ ನೆಲದ ಮೇಲೆ ಇಟ್ಟ ತಕ್ಷಣವೇ ಆತ್ಮಲಿಂಗವು ಅಲ್ಲಿಯೇ ಪ್ರತಿಷ್ಠಾಪನೆಯಾಗಿ ಅದನ್ನು ಯಾರೂ ಅಲ್ಲಾಡಿಸಲು ಆಗದಂತೆ ನೆಲದಲ್ಲಿ ಹೂತುಕೊಂಡು ಬಿಡುತ್ತೆ. ರಾವಣನು ಸಂಧ್ಯಾವಂದನೆ ಮುಗಿಸಿ ಹಿಂದಿರುಗುವಾಗ ಆತ್ಮಲಿಂಗವು ನೆಲದ ಮೇಲೆ ಇರೋದನ್ನು ಕಂಡು ಕೆಂಡಾಮಂಡಲವಾಗುತ್ತಾನೆ. ಅದೇ ಸಮಯಕ್ಕೆ ಭಗವಾನ್ ಶ್ರೀ ವಿಷ್ಣುವು ತನ್ನ ಶಕ್ತಿಯಿಂದ ಸೂರ್ಯನನ್ನು ವಾಪಸ್ಸು ಹೊರತರಲು ಅದು ಮತ್ತೆ ಮಧ್ಯಾಹ್ನವಾಗುತ್ತದೆ. ರಾವಣನು ತಾನು ಮೋಸ ಹೋದನೆಂದು ಅರಿತು ಕೋಪದಲ್ಲಿ ಆತ್ಮಲಿಂಗವನ್ನು ನೆಲದ ಮೇಲಿಂದ ಎತ್ತಲು ಪ್ರಯತ್ನಿಸುತ್ತಾನೆ. ಆದರೆ atmalinga ಒಂದಿಂಚೂ ಕೂಡ ಅಲ್ಲಾಡುವುದಿಲ್ಲ. ಅದರಿಂದ ಕುಪಿತಗೊಂಡ ravana ತನ್ನ ಅಸುರ ಶಕ್ತಿಯನ್ನು ಆಹ್ವಾನಿಸಿ ಆತ್ಮಲಿಂಗವನ್ನು ನೆಲದ ಮೇಲಿಂದ ಎತ್ತಲು ಪ್ರಯತ್ನಿಸುತ್ತಾನೆ. ಮಹಾನ್ ಪರಾಕ್ರಮಿಯಾದ ರಾವಣನ ಶಕ್ತಿಗೆ ಆತ್ಮಲಿಂಗವು ಒಡೆದು ಹೋಗುತ್ತೆ. ಅಷ್ಟಕ್ಕೆ ಶಾಂತನಾಗದ ರಾವಣನು ಆತ್ಮಲಿಂಗದ ಹೊದಿಕೆಯನ್ನು ನಾಶ ಮಾಡಲು ನಿರ್ಧರಿಸಿ ಅದನ್ನು ಅಲ್ಲಿಂದ 37 ಕಿಲೋಮೀಟರ್ ದೂರದಲ್ಲಿರುವ ಸಜ್ಜೇಶ್ವರ ಎಂಬ ಸ್ಥಳಕ್ಕೆ ಎಸಿತಾನೆ. ನಂತರ ರಾವಣನು ಆತ್ಮಲಿಂಗದ ಮುಚ್ಚಳವನ್ನು ಅಲ್ಲಿಂದ 16 ಮತ್ತು 19 ಕಿಲೋಮೀಟರ್ ದೂರದಲ್ಲಿರುವ ಗುಣೇಶ್ವರ ಮತ್ತು ಧಾರೇಶ್ವರ ಎಂಬ ಸ್ಥಳಗಳಿಗೆ ಎಸಿತಾನೆ. ಅಂತಿಮವಾಗಿ ravana ಆತ್ಮಲಿಂಗವನ್ನು ಮುಚ್ಚುವ ಬಟ್ಟೆಯನ್ನು ಕಂಡುಕಾಗಿರಿಯಲ್ಲಿರುವ murudeshwara ಎಂಬ ಸ್ಥಳಕ್ಕೆ ಎಸಿತಾನೆ. ಈ murudeshwara ಎಂಬ ಸ್ಥಳವನ್ನೇ ಈಗ murudeshwara ಎಂದು ಮರುನಾಮಕರಣ ಮಾಡಲಾಗಿದೆ. ಹೀಗೆ ವಿಷ್ಣುವಿನ ಬುದ್ಧಿವಂತಿಕೆ ಮತ್ತು ಗಣೇಶನ ಸಮಯ ಪ್ರಜ್ಞೆಯಿಂದ ರಾವಣನು ಅಜೇಯ ಮತ್ತು ಅಮರನಾಗುವುದು ತಪ್ಪುತ್ತೆ. ಇದು ravana ಮತ್ತು ಆತ್ಮಲಿಂಗದ ಕತೆ. ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ತೋರಿಸಿರುವ ಜಾಗ ಮುರುಡೇಶ್ವರದ ಭೂಕೈಲಾಸ ಗುಹೆ. ಈ ಗುಹೆಯಲ್ಲಿ ravana ಮತ್ತು ಆತ್ಮಲಿಂಗದ ಕಥೆಯನ್ನು ಶಿಲ್ಪಗಳ ಮೂಲಕ ತೋರಿಸಲಾಗಿದೆ. ಅಂದಹಾಗೆ ನೀವೇನಾದ್ರೂ ಇನ್ನೂ ಮುರುಡೇಶ್ವರವನ್ನು ನೋಡಿಲ್ಲ ಅಂದ್ರೆ ನೀವು ನಾನು ಮಾಡಿರುವ ಮುರುಡೇಶ್ವರದ ವಿಡಿಯೋವನ್ನು ನೋಡಬಹುದು. ನಾನು ಆ ವಿಡಿಯೋ ಲಿಂಕನ್ನು ಈ ವಿಡಿಯೋದ ಕೆಳಗೆ ಹಾಕಿರ್ತೇನೆ.
ನಿಮಗೇನಾದ್ರೂ ದೇವಸ್ಥಾನಗಳ ಬಗ್ಗೆ ಆಸಕ್ತಿ ಇದ್ರೆ ನನ್ನ ಚಾನೆಲ್ನಲ್ಲಿ ಇನ್ನೂ ಹಲವಾರು ದೇವಸ್ಥಾನಗಳ ಸಮಗ್ರ ಚಿತ್ರಣವನ್ನು ಕೊಟ್ಟಿದ್ದೇನೆ. ನನ್ನ ಚಾನೆಲ್ನಲ್ಲಿ ನೀವು ಶೃಂಗೇರಿ ಶಾರದಾ ಪೀಠ, ಕದ್ರಿ ಮಂಜುನಾಥ ದೇವಸ್ಥಾನ, ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ, ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿರಿಮನೆ ಜಲಪಾತ, ಕೂಡ್ಲು ತೀರ್ಥ ಜಲಪಾತ ಮತ್ತು ಕಾಪು ಬೀಚ್ ಮತ್ತು ಲೈಟ್ ಹೌಸ್ ಬಗೆಗಿನ ವಿಡಿಯೋಗಳನ್ನು ನೋಡಬಹುದು. ಪ್ರಿಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕುತೂಹಲಕಾರಿ ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.